ವಿದ್ಯೆಯನ್ನು ಪಡೆದುಕೊಳ್ಳೋದಕ್ಕೆ ಮೂರು ದಾರಿಗಳಿವೆ. ಮೊದಲನೇದ್ದು ಗುರು ಸೇವೆಯನ್ನು ಮಾಡಿ ವಿದ್ಯೆಯನ್ನು ಪಡೆದುಕೊಳ್ಬೇಕು. ಎರಡನೇದ್ದು ಧನವನ್ನು ನೀಡಿ ವಿದ್ಯೆಯನ್ನು ಪಡೆದುಕೊಳ್ಬೇಕು. ಮೂರನೇದ್ದು ವಿದ್ಯೆಯನ್ನು ಕೊಟ್ಟು ವಿದ್ಯೆಯನ್ನು ಪಡೆದುಕೊಳ್ಬೇಕು. ಇವತ್ತು ಸಮಾಜದಲ್ಲಿ ಎರಡನೇ ಪದ್ಧತಿ ಜಾರಿಯಲ್ಲಿದೆ. ಇದಕ್ಕೆ ಹೆಚ್ಚಿನ ಒತ್ತು ಇವತ್ತು ಇದೆ. ಆದರೆ ವಾಸ್ತವವಾಗಿ ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಯಾರು ವಿದ್ಯಾರ್ಥಿಯಾಗಿದ್ದಾನೆ, ವಿದ್ಯೆಯನ್ನು ಪಡೆಯಬೇಕು ಅಂತ ಬಯಸ್ತಾನೆ, ಅವನು ಗುರುಗಳ ಸಮೀಪಕ್ಕೆ ಹೋಗಬೇಕು. ಗುರುಗಳ ಸಮೀಪಕ್ಕೆ ಹೋಗಿ ನನಗೆ ವಿದ್ಯೆಯನ್ನು ನೀಡಿ ಅಂತ ಕೇಳ್ಕೊಳ್ಬೇಕು. ಒಂದು ವರ್ಷ ಇದ್ದು ಸೇವೆಯನ್ನು ಮಾಡದೇನೆ ಇದ್ದಂಥವನಿಗೆ ವಿದ್ಯೆಯನ್ನು ನೀಡಬಾರದು ಅಂತ. ಅವನು ಮೊದಲು ಗುರು ಸೇವೆಯನ್ನು ಮಾಡಬೇಕು. ಹಟ್ಟಿಯಲ್ಲಿ ಹಸುಗಳ ಸೇವೆಯನ್ನು ಮಾಡಬೇಕು. ಗುರುಗಳು ಇನ್ನೇನು ಕಾರ್ಯಗಳನ್ನು ಹೇಳ್ತಾರೆ ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಆವಾಗ ವಿದ್ಯೆ ಬರುತ್ತೆ. ಆವಾಗ ಗುರುಗಳು ವಿದ್ಯೆಯನ್ನು ನೀಡುತ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂತಮಾಶ್ರಯೇ. ಕೃಷ್ಣಾವಧೂತರು ರಾಯರ ಮಹಿಮೆಯನ್ನು ನಿರೂಪಿಸೋದಕ್ಕೆ ರಚಿಸಿರುವ ಗ್ರಂಥ ರಾಘವೇಂದ್ರ ಸಹಸ್ರನಾಮಾವಳಿ. ಈ ಗ್ರಂಥದಲ್ಲಿ
ಓಂ ಛಾತ್ರಸೇವಿತಾಯ ನಮಃ.
ರಾಯರನ್ನು ಕೃಷ್ಣಾವಧೂತರು ನಮಸ್ಕರಿಸ್ತಾ ಇದ್ದಾರೆ. ಛಾತ್ರ ಸೇವಿತ ಎರಡೂ ಶಬ್ದಗಳು ಪರಿಚಿತವಾಗಿರುವ ಶಬ್ದಗಳೇ. ಛಾತ್ರ ಅಂತಂದರೆ ವಿದ್ಯಾರ್ಥಿ, ವಿದ್ಯಾರ್ಥಿಗಳಿಂದ ಸೇವಿತರಾದವರು ಅನ್ನುವ ಶಬ್ದ. ವಿದ್ಯಾರ್ಥಿಗಳು ಅನೇಕ ಸಂಖ್ಯೆಯಲ್ಲಿ ರಾಯರ ಬಳಿಗೆ ಬರ್ತಾ ಇದ್ದಾರೆ. ರಾಯರ ಬಳಿಗೆ ಬಂದು ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಸೇವಿತ ಅನ್ನುವ ಶಬ್ದದಲ್ಲಿ ಸ್ವಾರಸ್ಯ ಇದೆ. ಗುರು ಶಿಷ್ಯರ ಸಂಬಂಧ ಯಾವ ರೀತಿಯಲ್ಲಿ ಇರಬೇಕು? ವಿದ್ಯೆಗೆ ಮೂರು ದಾರಿಗಳು ಅಂತ ಶಾಸ್ತ್ರ ಹೇಳುತ್ತೆ. ಮೂರು ಕ್ರಮದಿಂದ ವಿದ್ಯೆಯನ್ನು ಪಡೆದುಕೊಳ್ಳಿಕ್ಕಾಗತ್ತೆ ಅಂತ. ಯಾವುದು ಅಂತಂದರೆ ಗುರು ಶುಶ್ರೂಷೆಯ ವಿದ್ಯಾ, ಇದು ಮೊದಲನೇದು. ಪುಷ್ಕಳೇನ ಧನೇನವ, ಇದು ಎರಡನೇದು. ಅಥವಾ ವಿದ್ಯೆಯ ವಿದ್ಯಾ, ಇದು ಮೂರನೇದು. ಚತುರ್ಥಿ ನೋಪಲಭ್ಯತೆ. ವಿದ್ಯೆಯನ್ನು ಪಡೆದುಕೊಳ್ಳೋದಕ್ಕೆ ಮೂರು ದಾರಿಗಳಿವೆ. ಮೊದಲನೇದ್ದು ಗುರು ಸೇವೆಯನ್ನು ಮಾಡಿ ವಿದ್ಯೆಯನ್ನು ಪಡೆದುಕೊಳ್ಬೇಕು. ಎರಡನೇದ್ದು ಧನವನ್ನು ನೀಡಿ ವಿದ್ಯೆಯನ್ನು ಪಡೆದುಕೊಳ್ಬೇಕು. ಮೂರನೇದ್ದು ವಿದ್ಯೆಯನ್ನು ಕೊಟ್ಟು ವಿದ್ಯೆಯನ್ನು ಪಡೆದುಕೊಳ್ಬೇಕು. ಇವತ್ತು ಸಮಾಜದಲ್ಲಿ ಎರಡನೇ ಪದ್ಧತಿ ಜಾರಿಯಲ್ಲಿದೆ.
ಧನವನ್ನು ನೀಡಿ ವಿದ್ಯೆಯನ್ನು ಪಡೆದುಕೊಳ್ಳುವಂಥದ್ದು. ವಿದ್ಯಾಸಂಸ್ಥೆಗಳಿಗೆ ಅವರಿಗೆ ಸಾಕಷ್ಟು ಡೊನೇಷನ್ಗಳನ್ನು ನೀಡಿ ಅವರಿಂದ ವಿದ್ಯೆಯನ್ನು ಪಡೆದುಕೊಳ್ಳುವಂತಹ ಪದ್ಧತಿ ಇವತ್ತು ಬಂದಿದೆ. ಇದು ಪಾಶ್ಚಾತ್ಯರಿಂದ ಪ್ರಭಾವಿತವಾದಂತಹ ಪದ್ಧತಿ. ಇದಕ್ಕೆ ಹೆಚ್ಚಿನ ಒತ್ತು ಇವತ್ತು ಇದೆ. ಆದರೆ ವಾಸ್ತವವಾಗಿ ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಶುಶ್ರೂಷೆಯ ವಿದ್ಯೆ, ಯಾರು ವಿದ್ಯಾರ್ಥಿಯಾಗಿದ್ದಾನೆ, ವಿದ್ಯೆಯನ್ನು ಪಡೆಯಬೇಕು ಅಂತ ಬಯಸ್ತಾನೆ, ಅವನು ಗುರುಗಳ ಸಮೀಪಕ್ಕೆ ಹೋಗಬೇಕು. ಗುರುಗಳ ಸಮೀಪಕ್ಕೆ ಹೋಗಿ ನನಗೆ ವಿದ್ಯೆಯನ್ನು ನೀಡಿ ಅಂತ ಕೇಳ್ಕೊಳ್ಬೇಕು. ಗುರುಗಳು ವಿದ್ಯೆಯನ್ನು ಕೊಡ್ತೇನೆ, ನೀನು ಆಯಿತು, ನೀನು ಬಂದಿರು ಅಂತ ಹೇಳಿ ಬಂದ ಕೂಡಲೇ ಅವನಿಗೆ ಮೊದಲು ಹಟ್ಟಿಯನ್ನು ತೋರಿಸ್ತಾರೆ. ಇಷ್ಟು ಗೋವುಗಳಿವೆ, ಇಷ್ಟು ಗೋಸೇವೆಯನ್ನು ಮಾಡಬೇಕು ಅಂತ. ನಾ ಸಂವತ್ಸರವಾಸಿನೇ ಪ್ರಬ್ರೂಯಾತ್ ಅಂತ ಉಪನಿಷತ್ತು ಹೇಳುತ್ತೆ. ಒಂದು ವರ್ಷ ಇದ್ದು ಸೇವೆಯನ್ನು ಮಾಡದೇನೆ ಇದ್ದಂಥವನಿಗೆ ವಿದ್ಯೆಯನ್ನು ನೀಡಬಾರದು ಅಂತ. ಅವನು ಮೊದಲು ಗುರು ಸೇವೆಯನ್ನು ಮಾಡಬೇಕು. ಹಟ್ಟಿಯಲ್ಲಿ ಹಸುಗಳ ಸೇವೆಯನ್ನು ಮಾಡಬೇಕು. ಗುರುಗಳು ಇನ್ನೇನು ಕಾರ್ಯಗಳನ್ನು ಹೇಳ್ತಾರೆ ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಆವಾಗ ವಿದ್ಯೆ ಬರುತ್ತೆ. ಆವಾಗ ಗುರುಗಳು ವಿದ್ಯೆಯನ್ನು ನೀಡುತ್ತಾರೆ. ಇದು ಅನುಗೃಹೀತ ವಿದ್ಯೆ, ಗುರುಗಳ ಅನುಗ್ರಹವನ್ನು ಮಾಡಿ ನೀಡುವಂತಹ ವಿದ್ಯೆ. ಈ ವಿದ್ಯೆಗೆ ಹೆಚ್ಚಿನ ಮಹತ್ವ ಇದೆ. ಉಪನಿಷತ್ತಿನಲ್ಲಿ ಸಾಕಷ್ಟು ಅಂತಹ ಕಥೆಗಳಿವೆ. ಕೆಲವರಿಗೆ ಜಾಬಾಲಿ ಮೊದಲಾದವರಿಗೆ ದೇವತೆಗಳೇ ಪ್ರತ್ಯಕ್ಷ ಆಗಿ ವಿದ್ಯೆಯನ್ನು ನೀಡಿದ್ದಿದೆ. ವಿದ್ಯೆಯನ್ನು ನೀಡಿದ ಮೇಲೆ ಅವನು ಮತ್ತೆ ಗುರುಗಳ ಹತ್ರ ಬರ್ತಾನೆ. ಅವನ ಮುಖ ನೋಡ್ತಾ ಇದ್ದಾಗ ಗುರುಗಳಿಗೆ ಗೊತ್ತಾಗತ್ತೆ, ನೀನು ದೇವತೆಗಳಿಂದ ವಿದ್ಯೆಯನ್ನು ಪಡೆದುಕೊಂಡಿದ್ದೀಯಾ ಅಂತ. ಬಹಳ ಸಂತೋಷ ಆಯಿತು ಅಂತ. ನನಗೆ ತೃಪ್ತಿ ಆಗಿಲ್ಲ ಅಂತ ಹೇಳ್ತಾನೆ. ನನಗೆ ದೇವತೆಗಳು ಕೊಟ್ಟಿದ್ದಾರೆ, ಆದರೆ ವಿದ್ಯೆ ಫಲಿಸೋದು ಯಾವಾಗ ಅಂತಂದರೆ ಗುರುಗಳು ಅನುಗ್ರಹಪೂರ್ವಕವಾಗಿ ನಾಲ್ಕು ಶಬ್ದ ಹೇಳಿದಾಗಲೇ ಅದು ವಿದ್ಯೆ ಫಲಿಸೋದು. ಇವತ್ತು ದೇವತಾನುಗ್ರಹ ಆಯಿತು, ನನಗೆ ಜ್ಞಾನ ಪ್ರಾಪ್ತಿ ಆಗಿರಬಹುದು, ಆದರೆ ಆ ವಿದ್ಯೆ ಫಲಕಾರಿ ಆಗೋದು ಅದು ಗುರುಗಳು ಅನುಗ್ರಹ ಮಾಡಿ ನೀಡಿದಾಗಲೇ. ಆದ್ದರಿಂದ ನೀವು ನನಗೆ ಅನುಗ್ರಹಿಸಿ ವಿದ್ಯೆಯನ್ನು ನೀಡಬೇಕು ಅಂತ ಕೇಳಿಕೊಳ್ತಾನೆ. ಇದು ಉಪನಿಷತ್ತಿನಲ್ಲಿ ಬರುವಂತಹ ಕಥೆ. ಹಾಗೆ ಶಿಷ್ಯರು ಬಂದು ರಾಯರ ಬಳಿಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಉಪನಿಷತ್ತುಗಳಲ್ಲಿ ಸಾಕಷ್ಟು ಕಥೆಗಳನ್ನು ಕೇಳ್ತೇವೆ. ಉಪಮನ್ಯು, ಆರುಣಿ ಅವರೆಲ್ಲ ಎಂಥೆಂಥ ಜ್ಞಾನಿಗಳಾಗಿದ್ದಾರೆ. ಅವರು ಗುರುಗಳಿಂದ ಸಾಕಷ್ಟು ಹೀಗೆ ಕೂತು ಗ್ರಂಥವನ್ನು ಹಿಡಿದು ಅವರು ಹೇಳ್ತಾರೆ, ಇವರು ಕಲಿತಾರೆ. ಆ ರೀತಿಯಲ್ಲಿ ಹೆಚ್ಚು ನಡೆಯೇ ನಡಿಲೇ ಇಲ್ಲ, ಅಧ್ಯಯನ ನಡಿಲೇ ಇಲ್ಲ. ಅಲ್ಲಿ ತುಂಬ ಸೇವೆಯನ್ನು ಮಾಡಿದ್ದಾರೆ. ಗುರುಗಳು ಬಹಳ ಸಂತೋಷಗೊಂಡು ಸರ್ವೇತೇ ವೇದಾಹ ಪ್ರತಿಭಾಸ್ಯಂತಿ, ಎಲ್ಲ ವೇದಗಳು ನಿನಗೆ ಸ್ಫುರಣ ಆಗ್ತವೆ ಅಂತ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ಒಳ್ಳೆ ಜ್ಞಾನ ಪ್ರಾಪ್ತಿಯಾಗಿದೆ. ಉಪದೇಶವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಅವರ ಅನುಗ್ರಹ, ಗುರುಗಳ ಆಶೀರ್ವಾದ ವಿಶೇಷವಾಗಿದ್ದು ಅದರಿಂದ ವಿದ್ಯೆಯನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಗುರುಗಳು ಸಂತೋಷಗೊಂಡು ಅನುಗ್ರಹವನ್ನು ಮಾಡಿದರೆ ಅದರಿಂದ ಅಧ್ಯಯನ ಮಾಡಿ ಯಾವ ವಿದ್ಯೆಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ, ಅದಕ್ಕಿಂತ ಹೆಚ್ಚಿನ ವಿದ್ಯೆಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಅದರ ಜೊತೆಯಲ್ಲಿ ಅದು ಹೆಚ್ಚು ಫಲಕಾರಿಯಾಗಿರುತ್ತದೆ. ಅದಕ್ಕಾಗಿ ಗುರುಗಳ ಬಳಿಯಲ್ಲಿ ಸೇವೆಯನ್ನು ಮಾಡುವುದಕ್ಕೆ ಅಂತ ಶಿಷ್ಯರು ಹೋಗುವಂತಹ ಪದ್ಧತಿ. ಇಲ್ಲಿ ರಾಯರನ್ನು ಛಾತ್ರ ಸೇವಿತ ಅಂತ ಹೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ರಾಯರ ಬಳಿಗೆ ಅನೇಕ ಸಂಖ್ಯೆಯಲ್ಲಿ ಶಿಷ್ಯರು ಬರ್ತಾ ಇದ್ದಾರೆ. ಅವರೆಲ್ಲ ಬಂದು ಸೇವೆ ಮಾಡ್ತಾ ಇದ್ದಾರೆ. ಯಾಕೆ? ರಾಯರ ಸೇವೆಯನ್ನು ಮಾಡಿದವರಿಗೆ ವಿಶೇಷವಾದ ಜ್ಞಾನಪ್ರಾಪ್ತಿ ಆಗ್ತಾ ಇದೆ. ಅವರ ಸೇವೆಯನ್ನು ಮಾಡಿದವರಿಗೆ ಇವತ್ತಿಗೂ ಅದನ್ನು ನಾವು ಕಾಣ್ತಾ ಇದ್ದೇವೆ. ಅನೇಕ ಜನ ವಿದ್ಯಾರ್ಥಿಗಳು ಪರೀಕ್ಷೆ ಬಂತು ಅಂತಂದರೆ ರಾಯರ ಮಠಕ್ಕೆ ಹೋಗ್ತಾರೆ. ಒಂದು ರಾಯರಿಗೆ ನಮಸ್ಕಾರ ಮಾಡಿಕೊಂಡು ಹೋದರೆ ಪರೀಕ್ಷೆಯಲ್ಲಿ ನನಗೆ ಒಳ್ಳೆಯ ಫಲಿತಾಂಶ ಸಿಗತ್ತೆ ಅಂತ ಆ ವಿಶ್ವಾಸ ಇದೆ. ಯಾಕೆ? ರಾಯರಿಗೆ ಅನುಗ್ರಹ ಮಾಡುವ ಶಕ್ತಿ ಇದೆ. ಆದ್ದರಿಂದ ಆಗಿನ ಕಾಲದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಶಿಷ್ಯರು ರಾಯರ ಬಳಿಯಲ್ಲಿ ಬಂದು ಅವರ ಸೇವೆಯನ್ನು ಮಾಡಿ ವಿದ್ಯೆಯನ್ನು ಪಡೆದುಕೊಳ್ತಾ ಇದ್ದರು. ಇಂತಹ ಮಹಾಮಹಿಮೆ ಅದು ರಾಯರದ್ದು. ಅಂತಹ ರಾಯರು ಛಾತ್ರ ಸೇವಿತಃ ಅನ್ನುವ ಮಹಿಮೆಯನ್ನು ಕೃಷ್ಣಾವಧೂತರು ಕೊಂಡಾಡ್ತಾ ಇದ್ದಾರೆ. ಅದನ್ನು ನಾವು ಚಿಂತಿಸೋಣ, ನಾವು ರಾಯರ ಸೇವೆಯನ್ನು ಮಾಡಿ ಒಳ್ಳೆಯ ಜ್ಞಾನವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.